ಮೇಘಶ್ರೀ ಅನ್ನೋ ಒಂದು ಪ್ರಶ್ನೆ ಕೇಳಿದ್ದಾರೆ. ಗಾಂಧಾರಿಯ ಪೂಜೆಯ ಪ್ರಸನ್ನನಾಗಿ ಶಿವ 100 ಮಕ್ಕಳ ವರ ಕೊಟ್ಟ. ಅಲ್ಲಿ ಗಾಂಧಾರಿಯ ಯಾವ ಕೆಟ್ಟ ಉದ್ದೇಶ ಕೂಡ ಇರಲಿಲ್ಲ. ಶಿವ ಸಂತಾನ ವರವನ್ನು ಕೊಟ್ಟಿದ್ದಾರೆ ಅಂತ ಆಕೆ ಖುಷಿಯಾಗಿದ್ರೆ ಯಾಕೆ ಅಧರ್ಮಿಗಳು ಹುಟ್ಟಿದ್ರು? ದೇವರು ವರ ಕೊಟ್ಟರೆ ಅದು ಒಳ್ಳೇದು ಕೆಟ್ಟೋದು ಅನ್ನೋದೇ ಗ್ಯಾರಂಟಿ ಇಲ್ವಲ್ಲ, ಯಾಕೆ? <laughs> ಭಾಳ ಚೆನ್ನಾಗಿದೆ ಪ್ರಶ್ನೆ. ಮಾತಾಡಿದ್ವಿ ಕೂಡ ಸ್ವಲ್ಪ ಇದ್ರ ಬಗ್ಗೆ ನಾವು.
ಸ್ವಲ್ಪ ಮಾತಾಡಿದ್ದೀವಿ. ವರಗಳೆಲ್ಲ ವರಗಳಾಗಿವೆ ಅಂತ ಹೇಳೋದಕ್ಕಾಗೋದಿಲ್ಲ.
ವರಗಳು ಕೆಲವೊಂದ್ಸಲ ವಧುಗಳು ಕೂಡ ಆಗ್ಬೋದು.
ಯಾಕೆಂದರೆ ಎಷ್ಟೊಂದು ಜನ ವರ ಪಡೆದು ಅದನ್ನು ದುರುಪಯೋಗ ಮಾಡಿಕೊಂಡು ಯಾಕಾದರೂ ಈ ವರ ಪಡ್ಕೋಬೇಕಾಗಿತ್ತು ಅಂತ ಬೇರೆಯವರು, ಅವರು ಸುತ್ತ ಇರೋರು ಹೇಳೋ ಥರ ಆಗಿದೆ. ಹಾಗಾಗಿ ದೇವರು ವರ ಕೊಟ್ಟ ಅಂತಂದು ಕೂಡಲೇ ಒಳ್ಳೆಯದು ಅಂತ ಹೇಳೋಕ್ಕಾಗಲ್ಲ. ನಾವೇನು ಕೇಳಿದ್ವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಅಂದರೆ ಕೇಳಬೇಕಾದ್ದನ್ನು ಕೇಳಿದ್ವಾ ಅನ್ನೋ ತಿಳುವಳಿಕೆ ನಮಗೇ ಬೇಕು. ಅವನು ಕೊಡ್ತಾನೆ, ಅಲ್ಲಿ ಏನಿದ್ರು ಕೊಡ್ತಾನೆ. ಅವನಿಗೆ ಅದರ ಬಾಧ್ಯತೆ ಇಲ್ಲ, ಹಕ್ಕು ಬಾಧ್ಯತೆಗಳಿಲ್ಲ. ಅಂಗಡಿಗೆ ಹೋದ್ರೆ ಅಂಗಡಿಲಿ ಏನಿರುತ್ತೋ ಅಷ್ಟು ಕೊಡ್ತಾರೆ. ನಾವೇನು ತಗೋಬೇಕು ಅನ್ನೋದು ನಮ್ಮದೇ ವಿವೇಕ.
ವಿವೇಕ. ಆಮೇಲೆ ವರಗಳನ್ನ ಕೇಳಿದ್ದು ನಾವು ಓದಿರೋ ಹಾಗೆ ಜಾಸ್ತಿ ಕೇಳೋದೆಲ್ಲ ಕೆಟ್ಟು ಅಂದ್ರೆ ಅಂತ ಒಳ್ಳೆ ಉದ್ದೇಶಕ್ಕಲ್ಲ, ಯಾರಿಂದ ನಂಗೆ ಸಾವು ಬರ್ದಿರಲಿ ಈ ಥರದ ಪ್ರಶ್ನೆಗಳನ್ನ ಕೇಳ್ತಾರೆ.
ಹೌದೌದೌದು, ಹೌದು, ಹಂಗಿದೆ.
ನಾನು ಈ ಚಕ್ರವರ್ತಿಯಾಗಿ ಮೆರಿಬೇಕು, ಈ ಥರ ವರಗಳನ್ನ ಕೇಳಿದ್ದೆ.
ಹೌದು ಹೌದೌದು, ಹೆಚ್ಚಿನ ವರಗಳು ಹಾಗೆ ಕೇಳ್ಕೊಂಡಿರ್ತಾರೆ.
ಹ್ಮ್
ಕೆಲವರು ಕೇಳಿದ್ದಾರೆ ಮಗು ಬೇಕು ಇನ್ನೊಂದು ಅಂತ ಕೇಳಿರೋದು ಇದೆ. ಆದರೆ ನೀವು ಹೇಳಿದಾಗೆ ಹೆಚ್ಚಿನವರು ಆ ಥರದವರೇ ವರ ಕೇಳ್ಕೊಂಡು ಹೋಗಿರ್ತಾರೆ. ಆದರೆ ಅವರು ಪ್ರಶ್ನೆಯಲ್ಲಿ ಮೆನ್ಷನ್ ಮಾಡಿದ್ದಾರೆ, ಇಲ್ಲದೂ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಗಾಂಧಾರಿಗೇನೂ ದುರ್ಭಾವ ಇಲ್ಲ, ಅವಳ ಉದ್ದೇಶದಲ್ಲೇನು ಕೆಟ್ಟದ್ದಿಲ್ಲ. ಯಾಕೆ ಅಧರ್ಮಿಷ್ಠರಾದರು ಅನ್ನೋದಕ್ಕೆ ಮಹಾಭಾರತದಲ್ಲಿ ಅದಕ್ಕೊಂದು ಕಾರ್ಯಕಾರಣದ ಘಟನೆಯನ್ನೇನೋ ಹೇಳೋದಿಲ್ಲ ಮಹಾಭಾರತ, ಅಲ್ಲಿಲ್ಲ ಅದು.
ಹ್ಮ್ ಹ್ಮ್ ಹ್ಮ್.
ಈಗ ಈ ಪ್ರತಿಯೊಬ್ಬರು ಯಾಕೆ ಕೆಟ್ಟವರಾದರು ಅನ್ನೋದಕ್ಕೊಂದು ಕಾರಣ ಇರುತ್ತಲ್ಲ, ಹಾಗೆ ಅಂತ. ಅಂದರೆ ಗಾಂಧಾರಿಗೆ ಕಾರಣ ಇಲ್ಲ, ಮಕ್ಕಳು ಕೆಟ್ಟು ಹೋಗೋದಕ್ಕೆ ಗಾಂಧಾರಿಗೆ ಕಾರಣ ಇಲ್ಲ, ಗಾಂಧಾರಿಗೆ ಯಾವುದೂ ಕಾರಣ ಇಲ್ಲ. ಆದರೆ ಗಾಂಧಾರಿಯ ಪೂರ್ವಜನ್ಮ ಯಾವ್ದಾದ್ರು ಇತ್ತೋ, ಅದರಲ್ಲಿ ಏನಾದರೂ ಆಗಿತ್ತೋ ಗೊತ್ತಿಲ್ಲ ಅನ್ನೋದು ಒಂದು. ಆದರೆ ಇಲ್ಲಿ ಬರುವಾಗ ಏನಂದ್ರೆ ಗಾಂಧಾರಿ ಎಲ್ಲ ಯಾವುದೋ ದೇವಿಗಳ ಅವತಾರ ಅಂತಲೇ ಬರುತ್ತೆ. ದೇವಲೋಕದಿಂದ ಅವರೆಲ್ಲ ಹುಟ್ಟಿಕೊಂಡು ಬಂದವರು, ಗಾಂಧಾರಿ, ಕುಂತಿ ಎಲ್ಲರೂ. ಹಿನ್ನೆಲೆಯಲ್ಲಿ ಇವರು ದುಷ್ಟರಾಗಬೇಕಾಗಿತ್ತು ಅನ್ನೋದು ಅನಿವಾರ್ಯ ಇತ್ತು.
ಓಕೆ ಸರ್, ಬಟ್ ನನಗೊಂದು ಡೌಟು ಏನಂದ್ರೆ, ಈಗ ಕೌರವರಲ್ಲಿ ಈಗ ನಾವು ದುರ್ಯೋಧನ ದುಶಾಸನ ಇವ್ರನ್ನ ಬಿಟ್ಟರೆ ಪ್ರಿಡಾಮಿನೆಂಟ್ ಆಗಿ ದುಷ್ಟರು ಅಂತ ನಮ್ಗೆ ಯಾರು ಕಾಣಿಸ್ತಾರೆ ಸರ್?
ಇಲ್ಲ, ಬೇರೆ ಯಾರೂ ಇಲ್ಲ, ಅಣ್ಣನ ಹಿಂದೆ ಹೋಗಿದ್ದಾರೆ ಅಷ್ಟೆ.
ಇಲ್ವಾ? ಅಣ್ಣನಿಂದ ಹೋಗಿದ್ದಾರೆ ಅಷ್ಟೇ ಅಲ್ವಾ? ಸೊ ಹಿಂಗಾಗಿ ಅವ್ರು ದುಷ್ಟರು ಅಂತ ನಾವು ಹೇಳಕ್ಕೂ ಆಗಲ್ಲ ಆ್ಯಕ್ಚುಲಿ.
ಹೌದು, ಆ ಪ್ರಮಾಣದಲ್ಲಿ ಅಧರ್ಮಿಷ್ಠರು ಅಂತ ಹೇಳೋಕ್ಕಾಗಲ್ಲ. ಅದು ಇವರಿಬ್ಬರಿಗೆ ಹೇಳ್ಬೇಕು ಅದನ್ನು. ಯಾಕೆಂದ್ರೆ ವಿಕರ್ಣನಂತವನು ಅಲ್ಲಿ ನಿಂತ್ಕೊಂಡು ತಪ್ಪು ಮಾಡಿದ್ರಿ ಅಂತ ಸಭೆಯಲ್ಲಿ ಮಾತಾಡ್ತಾನೆ ಅಂತ ಅಂದರೆ ಅವ್ರು ಬೇರೆ ಥರ ಯೋಚನೆ ಮಾಡೋರಾಗಿದ್ರು ಅಂತಲೇ ಅರ್ಥ ಅಂತ.
ಕರೆಕ್ಟ್.
ಹಾಗಾಗಿ ಅವರೆಲ್ಲ ದುಷ್ಟರು ಅಂತ ಹೇಳೋಕ್ಕಾಗಲ್ಲ. ನೀವು ಹೇಳಿರೋ ಸರಿ ಇದೆ. ಆಮೇಲೆ ಅವಳು ದುಶ್ಶಲೆ ಇದ್ಲು, ಅವರದೆಲ್ಲ ಏನೋ ಅಂತ ಪಾತ್ರಗಳಿಲ್ಲ. ಹಾಗಾಗಿ ಎಲ್ಲರೂ ಅಧರ್ಮಿಷ್ಠರು ಅಂತ ಹೇಳೋಕ್ಕಾಗಲ್ಲ, ಅದು ಅಧರ್ಮದ ಪಕ್ಷದಲ್ಲಿದ್ದರು ಈ ಹಂತ ಅಂತ ಬಂದಾಗ ಅದನ್ನು ವಿರೋಧಿಸಿ ಹೊರಗೆ ಬರಲಿಲ್ಲ ಅನ್ನೋಷ್ಟು ಅಂಶಗಳು bheeshma ದ್ರೋಣಾದಿಗಳ ಮೇಲೆ ಯಾವ ಆರೋಪ ಮಾಡ್ತೇವೋ ಆಕ್ಷೇಪ ಮಾಡ್ತೇವೋ ಅದು ಇವರ ಮೇಲೂ ಮುಂದುವರಿಯತ್ತೆ ಅಂತ.
ಹ್ಮ್
ಹಾಗಾಗಿ ಅದಕ್ಕೆ ಕಾರಣ ಅಂತ ಕಾಣಿಸೋದಿಲ್ಲ. ಗಾಂಧಾರಿಯ ವರದಲ್ಲಿ ಕಾರಣ ಇಲ್ಲ, ಅವಳ ವರ ಕೇಳಿದ್ರಲ್ಲಿ ಏನೂ ತಪ್ಪಿಲ್ಲ, ಅಷ್ಟು ಮಕ್ಕಳಾಗಿದ್ದು ಅದೆಲ್ಲವೂ ಹೌದು. ಅದೇ ಅಲ್ಲಿ ನಿಲ್ಲಿಸಿದೆ ನಾನು. ಯಾಕಾದರೂ ಅಂತ ಅಂದರೆ ಅದು ಆಗಬೇಕಾಗಿತ್ತು ಅನ್ನೋದಂತೂ ನಿಜ.
ಹ್ಮ್
ಯಾಕಾಗಬೇಕಾಗಿತ್ತು ಅಂತ ಅಂದರೆ ಈ ಯುದ್ಧ ನಡೆಯೋದು ಅನಿವಾರ್ಯ ಇತ್ತು. ಈಗ ರಾಕ್ಷಸರೆಲ್ಲ ರಾಜರ ಮನೆತನಗಳಲ್ಲಿ ಹುಟ್ಟಿಕೊಂಡಿದ್ದರಿಂದಾಗಿ ಅವರ ನಾಶಕ್ಕೆ ದೇವತೆಗಳು ಮತ್ತೆ ಕ್ಷತ್ರಿಯರ ಮನೆಗಳಲ್ಲೇ ಹುಟ್ಕೊಂಡು ಬಂದರು ಅಂತಲೇ ಕತೆ ಇರೋದಲ್ಲ ಮಹಾಭಾರತ ಹೇಳ್ತಾ ಇರೋದು. ಹಾಗಾಗಿ ಅವ್ರುಗಳು ಹಂಗಾಗಲೇಬೇಕು. ಈ ನೆವ ಒಂದು ಹುಟ್ಟಬೇಕಲ್ಲ ಒಂದು ಮಹಾಯುದ್ಧಕ್ಕೆ, ಅಷ್ಟು ಅನ್ನೋದು ಹಿನ್ನೆಲೆಯನ್ನು ನೋಡಿದಾಗ ಕಾಣಿಸುತ್ತೆ, ಮುನ್ನೆಲೆಯಲ್ಲಿ ನೋಡಿದಾಗ ಕಾರಣಗಳು ಕಾಣಿಸೋದಿಲ್ಲ.
ಹ್ಮ್ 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 ಸೊ ಹಾಗೆ ನಾವು ಬಟ್ ಅದೇ 100 ಜನರನ್ನ ನಾವು ಅಧರ್ಮಿಷ್ಠರು ಅಂತ ಅಂದರೆ ಅವ್ರು ಬೇರೆ ಆಕ್ರಮಣ ಮಾಡಿದ್ದಾಗಲಿ ಅಥವಾ ಈಗ ದ್ರೌಪದಿ ಹೇಗೆ ಅವಮಾನ ಮಾಡಿದ್ರು ಹಾಗೆ ಅವ್ರು ಮಾಡಿರೋದಾಗ್ಲಿ ಆ ಥರದ್ದು ಯಾವುದೂ ಉಲ್ಲೇಖಗಳಿಲ್ಲ ಅಲ್ವಾ?
ಇಲ್ಲ ಇಲ್ಲ, ಎಲ್ಲೂ ಇಲ್ಲ.
ಸೊ ಹೀಗಾಗಿ ಅವ್ರ ಅಣ್ಣನ ಎರಡದಿರುತ್ತೆ, ಒಂದು ಅಣ್ಣ ಅಂತ ಹೋಗುವಂಥದ್ದು, ಎರಡನೇದು ಅಂದ್ರೆ ಅಣ್ಣ ಅಂತ ಹೇಳಿ ಒಂದು ಗೌರವದಿಂದ ಹೋಗುವಂಥ, ಎರಡನೇದು ಭಯದಿಂದ ಜೊತೆಲಿರುವಂಥದ್ದು.
ಹೌದು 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 ಹೌದು.
ವೀಕ್ ಆಗಿರ್ತಾರೆ ಕೆಲವೊಬ್ರು, they don't protest ಅಲ್ವಾ? ಸೊ ಹೀಗಾಗಿ ಅವ್ರ ಜೊತೆಲೂ ಇರುವಂಥ ಸಾಧ್ಯತೆ ಇದೆ. ಆಮೇಲೆ ನನಗೆ ಕೆಲವೊಂದ್ಸಲ ವ್ಯಾಸರು ಅಂತ ನನಗನ್ಸೋದು 98 ಜನ ಏನು ಕೌರವರು ಅಥವಾ ಯುಧಿಷ್ಠಿರನ ತಮ್ಮಂದ್ರಿಗೆ ಸಣ್ಣ ಮಟ್ಟದ ಅನ್ಯಾಯ ಆಗಿದೆ ಅಂತ ನನಗನ್ಸುತ್ತೆ. ಯಾಕಂದ್ರೆ ಎಲ್ಲೋ ಒಂದು ಕಡೆ ಅವ್ರ ಒಂದಷ್ಟು ಪ್ರಸ್ತಾಪಗಳು ಬರಬೇಕಾಗಿತ್ತು, ಏನು ಇದು ಮಾಡ್ದ ಅವನು ಅದನ್ನು ಮಾಡ್ದ ಅಂತೇಳಿ. ಆ ಗುಂಪು ಹಾಗೆ ಒಂದು ಗುಂಪು ಆಗ್ಬಿಟ್ಟಿದೆ ಬಿಟ್ರೆ ಅದಕ್ಕೊಂದು.
ಅದು ಏನಾಗತ್ತೆ, ತುಂಬ ಸಲ ಪ್ರತ್ಯೇಕವಾಗಿ ಏನೂ ಮಾಡದೇ ಇದ್ದಾಗ ಅವ್ರದ್ದು ಏನು ಹೇಳೋಕ್ಕೂ ಬರೋದೇ ಇಲ್ಲ ಅನ್ನೋ ಥರ ಆಗ್ಬಿಡುತ್ತೆ. ಈಗ ಉದಾಹರಣೆಗೆ ಅವರೊಂದು ಪ್ರತ್ಯೇಕವಾಗಿ ಒಂದು ಯುದ್ಧ ಮಾಡಿಲ್ಲ, ಅವ್ರು ಕೆಟ್ಟ ಕೆಲಸನೂ ಮಾಡಿಲ್ಲ, ದೊಡ್ಡದೇನು ಒಳ್ಳೇದು ಮಾಡಿಲ್ಲ ಅಂತಂದಾದ ಕೂಡಲೇ ಅವರಿಗೆ ಈ ವ್ಯಾಸರಿಗೆ ದಾಖಲಿಸೋದು ಗುರಿಯಾಗಿರ್ಲಿಲ್ವಲ್ಲ, ಸಮಗ್ರವಾಗಿ ಏನು ನಡೀತೋ ಇಷ್ಟನ್ನು ದಾಖಲಿಸ್ತೇನೆ ಅಂತ ಅವ್ರು ಹೊರಟಿಲ್ವಲ್ಲ, ಹಾಗಾಗಿ ಅವ್ರು ಅದನ್ನು ಮುಟ್ಟಿಲ್ಲ. ಈಗ ಉದಾಹರಣೆಗೆ ರಾಮಾಯಣದ ಮೇಲೆ ಆ ಪ್ರಶ್ನೆ ಇದೆ.
ಹ್ಮ್
ಈಗ ಲಕ್ಷ್ಮಣನ ಹೆಂಡತಿ ಊರ್ಮಿಳೆಯ ಬಗ್ಗೆ ಏನೂ ಹೇಳಿಲ್ಲ ವಾಲ್ಮೀಕಿ ಅಂತ, ಒಂದು ಶಬ್ದನೂ ಹೇಳಿಲ್ಲ.
ಹ್ಮ್ ಹ್ಮ್
ಲಕ್ಷ್ಮಣನೂ ಕಾಡಿಗೆ ಹೋದ, ಅವಳಲ್ಲೇ ಉಳ್ಕೊಂಡ್ಲು, ಏನು ಕತೆ ಅಂತ ಹೇಳಿಲ್ಲ ಅಂತ.
ಕರೆಕ್ಟ್. ಹ್ಮ್
ಏನು ಹೇಳಿಲ್ಲ ಅಂದ್ರೆ ಏನು ಹೇಳೋಕ್ಕೂ ಅವರಿಗೆ ಇರಲಿಲ್ಲ ಅಂತ. ಆದರೆ ಆ ಊರ್ಮಿಳೆಯ ಬಗ್ಗೆ ವಾಲ್ಮೀಕಿಗೇನು ಸದಭಿಪ್ರಾಯ ಇರಲಿಲ್ಲ, ಅಥವಾ ಅವಳು ಕೆಟ್ಟವಳಾಗಿದ್ಲು, ನೀ ಬೇಕಾದ್ರೆ ಕಾಡಿಗಾರು ಹೋಗು, ಎಲ್ಲಿಗಾದ್ರೂ ಹೋಗು, ನಾನು ಅರಮನೇಲಿ ಊಟ ಮಾಡ್ಕೊಂಡಿರ್ತೀನಿ ಅಂತ ಅನ್ಕೊಂಡಿದ್ಲು ಅನ್ನೋ ಥರದ ವ್ಯಕ್ತಿತ್ವ ಅಂತೇನೂ ಅಲ್ಲ. ಆದರೆ ಅವಳ ಕಡೆಯಿಂದ ಏನೂ ನಡೀದೇ ಇದ್ದಾಗ ಅದನ್ನು ಅವ್ರು ಹೇಳಲಿಲ್ಲ. ಸಮಗ್ರ ದಾಖಲಿಸುವ ಗುರಿ ಇಬ್ಬರಿಗೂ ಇರಲಿಲ್ಲ ಅಲ್ಲಿ. ಹಾಗಾಗಿ ನೀವು ಹೇಳಿದಾಗೆ ಅಲ್ಲಿ ಇನ್ಯಾರೋ ಒಬ್ಬ ಇದ್ದರೆ ಅಲ್ಲಿವರೆಗೆ ಹೋಗೋದು ಯಾಕೆ? ನಕುಲ ಸಹದೇವರೇ ಬಹಳ ಕಾಣಿಸ್ಕೊಂಡಿಲ್ವಲ್ಲ,
ಹೌದು ಹೌದು ಹೌದು. ಹ್ಮ್.
ಅದಿದ್ದೇ ಇರುತ್ತೆ ಅದು.
Yes yes.